ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾద్ధರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧ್ಯರ್ಥಂ ಪಂಚಾಂಗಂ ಫಲಮುತ್ತಮಂ. ಏತೇಷಾಂ ಶ್ರವಣಂ ನಿತ್ಯಂ ಗಂಗಾಸ್ನಾನಫಲಂ ಲಭೇ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ. ಕಾಂತಾಯ ಕಲ್ಯಾಣಗುಣೈಕಧಾಮ್ನೇ ನವದ್ಯುನಾಥ ಪ್ರತಿಮಪ್ರಭಾಯ ನಾರಾಯಣಾಯ ಅಖಿಲಕಾರಣಾಯ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ. ಹರಿ ಓಂ. ವಿಶ್ವಾವಸುನಾಮ ಸಂವತ್ಸರ ವರ್ಷ ಋತು ಭಾದ್ರಪದ ಮಾಸ ಶುಕ್ಲ ಪಕ್ಷ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿಯವರೆಗಿನ ವಿಶೇಷ ದಿನಗಳು. ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಚಂದ್ರದರ್ಶನ, ಪ್ರೋಷ್ಠಪದಿ ಭಾಗವತ ಪ್ರವಚನ ಪ್ರಾರಂಭ. ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವರಾಹ ಜಯಂತಿ, ಶ್ರೀ ಬಲರಾಮ ಜಯಂತಿ, ಧನ್ವಂತರಿ ಜಯಂತಿ, ಮೈಸೂರು ಉತ್ತರಾದಿ ಮಠದಲ್ಲಿ ವಿಶೇಷ ಉತ್ಸವ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸ್ವರ್ಣಗೌರಿ ವ್ರತ, ಹರಿತಾಲಿಕಾ ವ್ರತ, ತಾಪಸ ಮನ್ವಾದಿ ಸಾಮವೇದಿಗಳ ಉಪಕರ್ಮ, ಸಾಮಗೋಪಾಕರ್ಮ. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಗಣೇಶ ಚತುರ್ಥಿ, ವಿನಾಯಕಿ ಚತುರ್ಥಿ, ಮೃತ್ತಿಕಾ ಗಣಪತಿ ಪೂಜೆ, ಚಂದ್ರ ದರ್ಶನ ನಿಷೇಧ, ಸಮಂತಕೋಪಾಖ್ಯಾನ ಶ್ರವಣ ಮಾಡಬೇಕು. ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಋಷಿ ಪಂಚಮಿ ವ್ರತ, ನೂತನ ವ್ರತ ಗ್ರಹಣ ಮಾಡಬಹುದಾಗಿರ್ತಕ್ಕಂತಹದ್ದು. ಶ್ರೀ ತಪೋನಿಧಿ ತೀರ್ಥರ ಪುಣ್ಯದಿನ, ಪಳ್ಳಿಪಾಳ್ಯಂ ಅಲ್ಲಿ ಇವರ ಮೂಲ ವೃಂದಾವನ. ಕುರುಡುಮಲೆಯ ರಥೋತ್ಸವ ತ ಮುಳಬಾಗಿಲು ತಾಲೂಕಿನಲ್ಲಿರ್ತಕ್ಕಂತಹದ್ದು. ಶ್ರೀ ವಿದ್ಯಾವಾರಿಧಿ ತೀರ್ಥ ತೀರ್ಥರ ಪುಣ್ಯದಿನ, ಶ್ರೀರಂಗಂ ಅವರ ಮೂಲ ವೃಂದಾವನ. ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸೂರ್ಯಸೃಷ್ಟಿ, ಪ್ರಾತಃ ಕಾಲ ಸ್ನಾನ ಮಾಡುವುದರಿಂದ ಅಶ್ವಮೇಧ ಯಾಗದ ಫಲ. ಭಾಸ್ಕರ ಪೂಜೆ, ಸೂರ್ಯನ ಪೂಜೆ ಮಾಡಬೇಕು, ಕಾರ್ತಿಕೇಯನ ದರ್ಶನ ಪಡೆದುಕೊಳ್ಳಬೇಕು. ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಜ್ಯೇಷ್ಠಾದೇವಿ ಆವಾಹನ ತಿಥಿ ಪ್ರಕಾರ ರಾಘವೇಂದ್ರ ಸ್ವಾಮಿಗಳವರ ಮಠ ಮತ್ತು ಶ್ರೀಪಾದರಾಜ ಮಠಕ್ಕೆ ಅಮುಕ್ತಾಭರಣ ಅಮುಕ್ತಾಭರಣ ಸಪ್ತಮಿ. ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಜ್ಯೇಷ್ಠಾದೇವಿ ಆವಾಹನ ನಕ್ಷತ್ರದ ಮೇಲೆ ಆವಾಹನ ಮಾಡುವವರಿಗೆ ದುರ್ಗಾಷ್ಟಮಿ, ದೂರ್ವಾಷ್ಟಮಿ, ಶ್ರೀ ಪ್ರಾಣೇಶ ದಾಸರ ಪುಣ್ಯತಿಥಿ, ಕಸಬಾ ಲಿಂಗಸೂರು. ಜ್ಯೇಷ್ಠಾದೇವಿ ಆವಾಹನ ನಕ್ಷತ್ರ ಪ್ರಕಾರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಜ್ಯೇಷ್ಠಾದೇವಿ ಪೂಜನ, ತಿಥಿಗಳ ಪ್ರಕಾರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೂ ಕೂಡ ಆವಾಹನ.
ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಜ್ಯೇಷ್ಠಾದೇವಿ ಪೂಜನ, ಜಗನ್ನಾಥದಾಸರ ಪುಣ್ಯದಿನ, ಮಾನವಿ ಪ್ರೋಷ್ಠಪದಿ ಭಾಗವತ ಸಪ್ತಾಹ ಆರಂಭ. ಜ್ಯೇಷ್ಠಾದೇವಿ ಪೂಜನ ನಕ್ಷತ್ರ ಪ್ರಕಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಜ್ಯೇಷ್ಠಾದೇವಿ ವಿಸರ್ಜನಾ, ದೋರಬಂಧನ, ದಾರ ಕಟ್ಟಿಕೊಳ್ಳುವುದು ತಿಥಿ ಪ್ರಕಾರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಜ್ಯೇಷ್ಠಾದೇವಿ ವಿಸರ್ಜನಾ, ದೋರಬಂಧನ, ದಾರ ಕಟ್ಟಿಕೊಳ್ಳುವುದು, ಮಾಸ ಮಹಾಲಕ್ಷ್ಮಿ ಕಲಶ ವಿಸರ್ಜನೆ. ಜ್ಯೇಷ್ಠಾದೇವಿ ವಿಸರ್ಜನಾ, ದೋರಬಂಧನ, ದಾರ ಕಟ್ಟಿಕೊಳ್ಳುವ ನಕ್ಷತ್ರ ಪ್ರಕಾರ ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೆ. ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸರ್ವೇಶಾಂ ಏಕಾದಶಿ, ಏಕಾದಶಿ ಸರ್ ಪರಿವಿ ಪರಿವರ್ತಿನಿ ಅಂತ ಹೇಳಿ ಕ್ಷೀರವ್ರತ ಆರಂಭ, ಸತ್ಯಷ್ಠ ತೀರ್ಥರ ಪುಣ್ಯದಿನ, ಆತಕೂರು ದಧಿವ್ರತ ಸಮಾಪ್ತಿ, ದಧಿದಾನ, ಪರಿವರ್ತ ವಿಷ್ಣು ಪರಿವರ್ತನಾ ಉತ್ಸವ, ಸುದರ್ಶನ ಹೋಮ, ತಪ್ತ ಮುದ್ರಾಧಾರಣಾದಿಗಳು. ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪಾರಣೆ, ಶ್ರೀ ವಾಮನ ಜಯಂತಿ, ದಧಿ ವಾಮನ ಜಯಂತಿ, ಶ್ರೀ ಪ್ರಸನ್ನ ವೆಂಕಟದಾಸರ ಪುಣ್ಯದಿನ, ಬದಾಮಿ. ರಾಘವೇಂದ್ರ ಸ್ವಾಮಿಗಳ ಮಠ ಉತ್ತರಾದಿ ಮಠಕ್ಕೆ ಬೆಳಗ್ಗೆ ಏಳು ಮೂವತ್ತೆರಡರ ಪರ್ಯಂತ ರಾಘವೇಂದ್ರ ಸ್ವಾಮಿಗಳ ಮಠ ಮತ್ತು ಮುಳಬಾಗಿಲು ಶ್ರೀಪಾದರ ಮಠಕ್ಕೆ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೊಂದು ನಿಮಿಷದ ಪರ್ಯಂತ, ಸೋಸಲೆ ವ್ಯಾಸರಾಜರ ಮಠಕ್ಕೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದ ಪರ್ಯಂತ. ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ವಿಷ್ಣು ಪಂಚಕ ಪ್ರದೋಷ. ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅನಂತ ವ್ರತ, ಅನಂತ ಚತುರ್ದಶಿ ಇರ್ತಕ್ಕಂತಹದ್ದು, ವ್ರತಗ್ರಹಣಕ್ಕೆ ಅವಕಾಶ ಇದೆ. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪ್ರೋಷ್ಠಪದಿ ಶ್ರಾದ್ದ, ಪ್ರೋಷ್ಠಪದಿ ಭಾಗವತ ಪ್ರವಚನ, ಮಂಗಳ, ಯಾದವಾರ್ಯರ ಪುಣ್ಯದಿನ, ಮುನವಳ್ಳಿಯಲ್ಲಿ ಅವರ ವೃಂದಾವನ, ಉಮಾಮಹೇಶ್ವರ ವ್ರತ, ವಿಷ್ಣು ಪಂಚಕ ಅನ್ವಾದಾನ, ಅನಂತ ಹುಣ್ಣಿಮೆ, ಜಕುಮಾರ ಹುಣ್ಣಿಮೆ ಅಂತಕ್ಕಂತಹದ್ದು, ರಾಹುಗ್ರಸ್ತ ಖಗ್ರಾಸ ಚಂದ್ರಗ್ರಹಣ, ಸನ್ಯಾಸಿಗಳಿಗೆ ಚಾತುರ್ಮಾಸ ವ್ರತ, ದೀಕ್ಷಾ ಸಮಾಪ್ತಿ, ಸೀಮೋಲ್ಲಂಘನ, ಚಂದ್ರಗ್ರಹಣ ಪ್ರಯುಕ್ತ ಮರುದಿನ. ಶ್ರೀಕೃಷ್ಣ ಅರ್ಪಣಮಸ್ತು.